China ಆರ್ಥಿಕವಾಗಿ ಸದೃಢ ದೇಶ. ಇಡೀ ಜಗತ್ತಿನಲ್ಲಿಯೇ ದೊಡ್ಡ ಸೇನೆ ಹೊಂದಿರತಕ್ಕಂಥ ರಾಷ್ಟ್ರ. ಈ ತನ್ನ ಸೇನೆಯನ್ನೇ ಬಳಸಿಕೊಂಡು ಹಲವು ದೇಶಗಳ ಜೊತೆಗೆ ಗಡಿತಂಟೆ ತೆಗೆಯುತ್ತಿದೆ. ಚೀನಿ ನಾಯಕರ ಈ ತಂಟೆಕೋರ ಬುದ್ಧಿಯೇ ಅಲ್ಲಿನ ಜನರನ್ನು ಒದ್ದಾಡುವಂತೆ ಮಾಡಿದೆ. ಹುಂಬನಂತೆ ಮೆರೆಯುತ್ತಿರುವ ಕಮ್ಯುನಿಸ್ಟ್ ದೇಶದಲ್ಲಿ ಈಗ ಆಹಾರದ ಕೊರತೆ ಎದುರಾಗಿದೆ. ಇದರಿಂದ ಚೀನಿ ನಾಯಕರು ದಿಕ್ಕೆಟ್ಟು ಹೋಗಿದ್ದಾರೆ. ಅಷ್ಟಕ್ಕೂ ಡ್ರ್ಯಾಗನ್ ನಾಡಿನಲ್ಲಿ ಆಹಾರದ ಕೊರತೆ ಎದುರಾಗಲು ಕಾರಣ ಇಷ್ಟೇ. ಎದುರಾದ ಪ್ರಕೃತಿ ವಿಕೋಪಗಳು, ಜನರ ಬದುಕು ಕಂಗಾಲಾಗಿಸಿದ ತಾನೇ ಸೃಷ್ಟಿಸಿದ ಕರೋನಾ ವೈರಸ್, ಅಲ್ಲದೆ ತಲೆ ಗಟ್ಟಿ ಇದೆಯಂತ ಅಮೆರಿಕದ ಜೊತೆಗೆ ವಾಣಿಜ್ಯ ಸಮರಕ್ಕೆ ಇಳಿದಿದ್ದರಿಂದ ಆಹಾರದ ಕೊರತೆ ಎದುರಾಗಿದೆ. ಅಷ್ಟೇ ಅಲ್ಲ, ಭಾರತ ಸೇರಿ ಹಲವು ದೇಶಗಳ ಜೊತೆ ಗಡಿ ತಂಟೆ ತೆಗೆದಿದ್ದರಿಂದ ಕೃಷಿ ವಲಯಕ್ಕೆ ಹೊಡೆತ ಬಿದ್ದಿದೆ. ಭಾರತದ ಜೊತೆ ಗಡಿ ತಂಟೆ ತೆಗೆಯುವ ನಡೆಯು ಅನ್ನಕ್ಕಾಗಿ ಅಂಗಲಾಚಿದೆ. ಅಕ್ಕಿ ರಫ್ತು ಮಾಡುವುದಕ್ಕೂ ಭಾರತ ಒಪ್ಪಿಗೆ ನೀಡಿದೆ. ಪ್ರತಿ ಟನ್ಗೆ ಮುನ್ನೂರು ಡಾಲರ್ನಂತೆ ಒಂದು ಲಕ್ಷ ಟನ್ ಅಕ್ಕಿ ಖರೀದಿಸಲು ಒಪ್ಪಂದ ಮಾಡಿಕೊಂಡಿದೆ. ಈಗಾಗಲೇ ಚೀನಾಗೆ ಅಕ್ಕಿ ಪೂರೈಸುತ್ತಿದ್ದ ಥೈಲ್ಯಾಂಡ್, ಮಯನ್ಮಾರ್, ವಿಯೆಟ್ನಾಂಗಿಂತ ಕಡಿಮೆ ಬೆಲೆಗೆ ಅಕ್ಕಿಯನ್ನು ಭಾರತ ಮಾರಾಟ ಮಾಡುತ್ತಿದೆ. ಆಹಾರದ ಕೊರತೆಯನ್ನು ಚೀನಾ ಗಂಭೀರವಾಗಿ ಪರಿಗಣಿಸಿದೆ. ಯಾಕಂದರೆ ಮಾವು ಕಾಲದಲ್ಲಿ ಕೋಟ್ಯಾಂತರ ಜನರು ಆಹಾರದ ಕೊರತೆಯಿಂದ ಅಸುನೀಗಿದ್ರು. ಒಟ್ಟಿನಲ್ಲಿ ತನ್ನ ಜೊತೆ ತಗಾದೆ ತೆಗೆಯುತ್ತಿದ್ದರೂ ಭಾರತ ಚೀನಾ ದೇಶದ ಜನರ ಹಸಿದ ಹೊಟ್ಟೆ ನೀಗಿಸಲು ಮುಂದಾಗಿದೆ.